ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆ ಇಡೀ ವಿಶ್ವ ಮಾರುಕಟ್ಟೆ ಬಕಪಕ್ಷಿ ತರ ಕಾದು ಕುಳಿತಿರುವಂತ ಬಿಗ್ ಇವೆಂಟ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಈಗಾಗಲೇ ಸುಮಾರು ಜನರಿಗೆ ಗೊತ್ತಿರ್ಬೋದು ನಾಳೆ ಇರುವಂತ ಬಿಗ್ ಇವೆಂಟ್ ಯಾವುದು ಅಂತ. ಮೊದಲನೇ ವಿಡಿಯೋದಲ್ಲಿ ಈಗಾಗಲೇ ಮೆನ್ಷನ್ ಕೂಡ ಮಾಡಿದ್ದೆ. ಹಾಗೆ ಭಾನುವಾರದ ವಿಡಿಯೋದಲ್ಲಿ ಕೂಡ ನಾನು ತಿಳಿಸ್ಕೊಟ್ಟಿದ್ದೆ. ಸೊ ಹಾಗಾಗಿ ಈ ವಿಡಿಯೋಗಳನ್ನ ನೋಡಿರೋರಿಗೆ ಖಂಡಿತ ಗೊತ್ತಿರುತ್ತೆ ಆ ಬಿಗ್ ಇವೆಂಟ್ ಯಾವುದು ಅಂತ. ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಯಾವ ಡಿಸಿಷನ್ ಬಂದ್ರೆ ಮಾರ್ಕೆಟ್ ರಿಯಾಕ್ಷನ್ ಯಾವ ರೀತಿ ಇರಬಹುದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಮ್ಮ ಎಸ್ ಎಂ ಕೆ ಗೆಳೆಯರ ಬಳಗ ಚಾನೆಲ್ ನ ಬಗ್ಗೆ ಈಗಾಗಲೇ ನಿಮ್ಗೆ ಗೊತ್ತಾಗಿರ್ಬೋದು. ಈ ಚಾನೆಲ್ ನ ಮುಖಾಂತರ ಪ್ರತಿ ವಾರ ಒಂದೊಂದು ಹೊಸ ವಿಚಾರವನ್ನ ತಿಳಿಸ್ಕೊಡುವಂತ ಪ್ರಯತ್ನ ಮಾಡೋಣ ಅಂತ ಶುರು ಮಾಡಿದ್ವಿ. ಸೊ ಇಂಟ್ರೆಸ್ಟ್ ಇರೋರು ಈ ಚಾನಲ್ ಅನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು. ಈ ಚಾನಲ್ ನ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು. ಸೊ ಹಾಗೆ ಮೊದಲನೇ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆಯನ್ನು ಕೂಡ ತಿಳಿಸ್ಕೊಡುವಂತ ಪ್ರಯತ್ನ ಮಾಡಬಹುದು ನಮಗೆ. ಈ ವಿಡಿಯೋದಲ್ಲಿ ನಾವು ಮುಂದುವರಿಯೋದಾದ್ರೆ ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವು ಶೇರ್ಗಳನ್ನು ಕೂಡ ಮೆನ್ಷನ್ ಮಾಡ್ತಿದ್ದೀನಿ. ಆ ಯಾವುದೇ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾಳೆ ಇರುವಂತ ಬಿಗ್ ಇವೆಂಟ್ ಯಾವುದು ಅಂತ ನಾವು ನೋಡೋದಾದ್ರೆ ಅದು F O M C, Federal Open Market Committee. ನಮ್ಮ ದೇಶದಲ್ಲಿ ಹೇಗೆ ನಾವು ಎಂ ಪಿ ಸಿ ಅಂತ ಕರಿತೀವೋ, ಮಾನಿಟರಿ ಪಾಲಿಸಿ ಕಮಿಟಿ ಅಂತ, ಅದೇ ರೀತಿ ಅಮೆರಿಕದಲ್ಲಿ ಎಫ್ ಒ ಎಂ ಸಿ ಅಂತ ಇದೆ. ಅಮೆರಿಕದ ಸೆಂಟ್ರಲ್ ಬ್ಯಾಂಕ್ ಫೆಡರಲ್ ರಿಸರ್ವ್ ನಾಳೆ ಇಂಟ್ರೆಸ್ಟ್ ರೇಟ್ ಬಗ್ಗೆ ಡಿಸಿಷನ್ ತಗೊಳ್ತಾ ಇದೆ. ನಾಳೆ ತಗೊಳ್ಳುವಂತ ಇಂಟ್ರೆಸ್ಟ್ ರೇಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತರ ರೇಟ್ ಕಟ್ ನ ನಂತರ for the first time rate cut ಆಗುವಂತ ಲಕ್ಷಣ ಕಾಣ್ತಾ ಇದೆ. ಸೊ ತುಂಬಾನೇ ಲಾಂಗ್ ಗ್ಯಾಪ್ ನ ನಂತರ ಅಂತ ಹೇಳ್ಬೋದು. ಅದರಲ್ಲೂ ಸುಮಾರು ಇಪ್ಪತ್ತು ವರ್ಷಗಳ ಹೈನಲ್ಲಿದೆ ಇಂಟ್ರೆಸ್ಟ್ ರೇಟ್. ಲಾಸ್ಟ್ ಆರೇಳು ತಿಂಗಳಿಂದ ಕೂಡ ಸೇಮ್ ರೇಂಜ್ ಅಲ್ಲಿ ಮೇಂಟೈನ್ ಮಾಡ್ಕೊಳ್ತಾ ಬಂತು ಫೆಡ್. ಈಗ ರೇಟ್ ಕಟ್ ಮಾಡುವ ಹಂತಕ್ಕೆ ಬಂದು ನಿಂತಿದೆ. ಬಟ್ ರೇಟ್ ಕಟ್ ಆಗುತ್ತಾ ಇಲ್ವಾ ಅನ್ನೋದು ನಾಳೆ ನಮ್ಗೆ ಗೊತ್ತಾಗುತ್ತೆ. ಬಹುಶಃ ಎಲ್ಲರ ಎಕ್ಸ್ಪೆಕ್ಟೇಷನ್ ನೈಂಟಿ ನೈನ್ ಪರ್ಸೆಂಟ್ ಆಗುತ್ತೆ ಅನ್ನೋದು. ಹಾಗಾದ್ರೆ ಯಾಕೆ ಇದು ಇಂಪಾರ್ಟೆಂಟ್ ಆಗುತ್ತೆ, ಎಷ್ಟು ಗಂಟೆಗೆ ಇದರ ಔಟ್ಕಮ್ ಬರುತ್ತೆ, ಸೊ ಅದನ್ನ ನಾವು ತಿಳ್ಕೊಂಡು ಮುಂದುವರಿಯೋಣ. ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಶುರು ಮಾಡ್ತು ರೇಟ್ ಹೈಕ್ ಅನ್ನ ಮಾಡೋದಕ್ಕೆ. ಸೊ ಎರಡ್ ಸಾವಿರದ ಇಪ್ಪತ್ತರ ಅಂತ್ಯದವರೆಗೂ ಕೂಡ ಕಂಟಿನ್ಯೂಸ್ ರೇಟ್ ಹೈಕ್ ಆಗ್ತಾನೆ ಬಂತು. ಸೊ ಆನಂತರ ಸ್ಟಾಪ್ ಆಯ್ತು, ಅಲ್ಲಿಂದ ಸ್ಟಾಗ್ನೆಂಟ್ ಆಯ್ತು. ಸೊ ಈಗ ರೇಟ್ ಕಟ್ ಬಗ್ಗೆ ಮಾತುಗಳು ಕೇಳಿ ಬರ್ತಾ ಇದೆ. ಎಸ್ಪೆಷಲಿ ಟ್ವೆಂಟಿ ಟ್ವೆಂಟಿಯಲ್ಲಿ ಎಲ್ಲ ಸೆಂಟ್ರಲ್ ಬ್ಯಾಂಕ್ಗಳು ಕೂಡ ರೇಟ್ ಕಟ್ ಅನ್ನ ಮಾಡಿದ್ವು. ಯಾಕೆಂತಂದ್ರೆ ಎಕಾನಮಿಗೆ ಲಿಕ್ವಿಡಿಟಿ ಬೇಕಾಗಿತ್ತು. ಎಕಾನಮಿ ಸರ್ವೈವ್ ಆಗ್ಬೇಕು, ರಿಕವರ್ ಆಗ್ಬೇಕು ಅಂತಂದ್ರೆ ಲಿಕ್ವಿಡಿಟಿ ಬೇಕಾಗಿತ್ತು. ಅಂದ್ರೆ ಬಿಸ್ನೆಸಸ್ಗೆ ಹಣ ಬೇಕಾಗಿತ್ತು. ಎಸ್ಪೆಷಲಿ ಕೋವಿಡ್ ನೈನ್ಟೀನ್ ಲಾಕ್ ಡೌನ್ ನ ನಂತರ ಸಾಕಷ್ಟು ಬಿಸ್ನೆಸಸ್ ಸ್ಟ್ರಗಲ್ ಮಾಡ್ತಾ ಇದ್ವು. ಹಾಗಾಗಿ ಅಂತಹ ಸಂದರ್ಭದಲ್ಲಿ ಎಲ್ಲ ಸೆಂಟ್ರಲ್ ಬ್ಯಾಂಕ್ಗಳು ಕೂಡ ರೇಟ್ಸ್ ಅನ್ನ ಕಡಿಮೆ ಮಾಡಿದ್ವು. ಆ ನಂತರದ ದಿನಗಳಲ್ಲಿ ರೇಟ್ ಕಡಿಮೆ ಮಾಡಿದ್ದರ ಪರಿಣಾಮ ಶುರುವಾಯ್ತು. ಅಂದ್ರೆ ಇನ್ಫ್ಲೇಷನ್ ಜಾಸ್ತಿ ಆಗ್ಲಿಕ್ಕೆ ಶುರುವಾಯ್ತು. ಸೊ ಇನ್ಫ್ಲೇಷನ್ ಜಾಸ್ತಿ ಆದಾಗ ಆಬ್ವಿಯಸ್ಲಿ ರಿವರ್ಸ್ ಡಿಸಿಷನ್ ತಗೊಳ್ಳೇಬೇಕು ಸೆಂಟ್ರಲ್ ಬ್ಯಾಂಕ್ಗಳು. ಸೊ ಆಗ ರೇಟ್ ಹೈಕ್ಸ್ ಅನ್ನ ಮಾಡ್ಲಿಕ್ಕೆ ಶುರುವಾದವು. ಅದು ಆಲ್ಮೋಸ್ಟ್ ಒಂದೂವರೆ ವರ್ಷಗಳ ಕಾಲ ಕಂಟಿನ್ಯೂ ಆಯ್ತು.
ನಂತರ ಏಳೆಂಟು ತಿಂಗಳು ಸ್ಟಾಗ್ನೆಂಟ್ ಆಯ್ತು. ಸೊ ಈಗ for the first time rate cut ನ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗೆ ಫೆಡರಲ್ ರಿಸರ್ವ್ ರೇಟ್ ಕಟ್ ಮಾಡೋದ್ರ ಜೊತೆಗೆ ನಮ್ಮ ಆರ್ ಬಿ ಐ ಏನ್ ಡಿಸಿಷನ್ ತಗೊಳುತ್ತೆ ಮುಂದಿನ ದಿನಗಳಲ್ಲಿ, ಅದು ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಫೆಡರಲ್ ರಿಸರ್ವ್ ಕಟ್ ಮಾಡೋದ್ರಿಂದ ಖಂಡಿತ ಮಾರ್ಕೆಟ್ಗೆ ಹಾಗೂ ಎಕಾನಮಿಗೆ ಒಂದಷ್ಟು ಲಿಕ್ವಿಡಿಟಿ ಬರುತ್ತೆ, ರೇಟ್ ಸೆನ್ಸಿಟಿವ್ ಸ್ಟಾಕ್ಸ್ ಗಳಿಗೆ ಬೆನಿಫಿಟ್ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗೆ ಇನ್ನಿತರೆ ಕಂಪನಿಗಳಿಗೂ ಕೂಡ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಬೆನಿಫಿಟ್ ಆಗೇ ಆಗುತ್ತೆ. ಸೊ ನಮ್ಮ ಆರ್ ಬಿ ಐ ಕೂಡ ಅದೇ ದಾರಿಯನ್ನ ಅನುಸರಿಸಿದ್ರೆ ಇಲ್ಲೂ ಕೂಡ ನಮಗೂ ಕೂಡ ಬೆನಿಫಿಟ್ ಇದ್ದೇ ಇರುತ್ತೆ. ಇನ್ನು ಜಾಸ್ತಿ ಪ್ರಮಾಣದ ಬೆನಿಫಿಟ್ ಇರುತ್ತೆ. ಫೆಡ್ ಕಟ್ ಮಾಡೋದ್ರಿಂದ ಕೂಡ ಒಂದಷ್ಟು ಬೆನಿಫಿಟ್ ಇರುತ್ತೆ, ಆರ್ ಬಿ ಐ ಕಟ್ ಮಾಡೋದ್ರಿಂದ ಇನ್ನೊಂದಷ್ಟು ಬೆನಿಫಿಟ್ ಜಾಸ್ತಿ ಆಗುತ್ತೆ. ಸೊ ಎಸ್ಪೆಷಲಿ ನಾಳೆ ಬರೋದು ಫೆಡ್ ನ ರೇಟ್ ಡಿಸಿಷನ್. ಸೊ ನೀವು ಇಲ್ಲಿ ನೋಡಬಹುದು, ಇವತ್ತೇ ಮೀಟಿಂಗ್ ಶುರುವಾಗುತ್ತೆ, ಇದರ ಔಟ್ಕಮ್ ನಾಳೆ ಬರುತ್ತೆ. ನೀವು ಇಲ್ಲಿ ನೋಡಬಹುದು, U S Fed chief Jerome Powell will chair the two day F O M C meet and announce the outcome on September eighteen around eleven thirty P M Indian time. ನಮ್ಮ ಇಂಡಿಯನ್ ಟೈಮ್ ಪ್ರಕಾರ ಹನ್ನೊಂದು ಮೂವತ್ತಕ್ಕೆ, ರಾತ್ರಿ ಹನ್ನೊಂದು ಮೂವತ್ತಕ್ಕೆ, ಬೆಳಗ್ಗೆ ಅಲ್ಲ, ಇವರ ಅನೌನ್ಸ್ಮೆಂಟ್ ಬರುತ್ತೆ. ಅಂದ್ರೆ ಹನ್ನೊಂದುವರೆಗೆ ರೇಟ್ ಕಟ್ ಬಗ್ಗೆ ಡಿಸಿಷನ್ ಬರುತ್ತೆ. ಆನಂತರ ಓವರ್ ನೈಟ್ ಜೆರೋಮ್ ಪವೆಲ್ ಅವರ ಸ್ಪೀಚ್ ಕೂಡ ಇರುತ್ತೆ. ಸೊ ರೇಟ್ ಕಟ್ ಡಿಸಿಷನ್ ಸ್ವಲ್ಪ ಮುಂದೆ ಮುಂಚೆ ಬರುತ್ತೆ, ಆ ನಂತರ ಸ್ಪೀಚ್ ಇರುತ್ತೆ. ಸೊ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ರೇಟ್ ಕಟ್ ಬಗ್ಗೆ ಈಗಾಗಲೇ ಎಕ್ಸ್ಪೆಕ್ಟೇಷನ್ ಅನ್ನ ನೀವು ಇಲ್ಲಿ ನೋಡ್ತಿದ್ದೀರಿ, twenty five or fifty basis points ಆಗುವಂತ ಚಾನ್ಸಸ್ ಕಾಣ್ತಾ ಇದೆ. ತುಂಬಾ ಜನ ಎಕ್ಸ್ಪರ್ಟ್ಸ್ ಹೇಳ್ತಿರೋದು ಬಹುಶಃ ಟ್ವೆಂಟಿ ಫೈವ್ ಬೇಸಿಸ್ ಪಾಯಿಂಟ್ಸ್ ಮಾಡಬಹುದು, ಅದಕ್ಕಿಂತ ಜಾಸ್ತಿ ಮಾಡುವಂತ ಚಾನ್ಸಸ್ ಕಮ್ಮಿ ಈ ಮೀಟಿಂಗ್ ಅಲ್ಲಿ ಅಂತ. ಬಹುಶಃ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಏನಾದ್ರೂ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇದೆ. ಬಟ್ ಎರಡೂ ಕೂಡ ಫಿಫ್ಟಿ ಫಿಫ್ಟಿ ಇದೆ, ಆಲ್ಮೋಸ್ಟ್ ತುಂಬಾ ಬಿಗ್ ಡಿಫರೆನ್ಸ್ ಏನಿಲ್ಲ. ಕೆಲವರು ಫಿಫ್ಟಿ ಬೇಸಿಸ್ ಪಾಯಿಂಟ್ಸ್ ಕಡಿಮೆ ಮಾಡಬಹುದು ಅಂತಂದ್ರೆ, ಕೆಲವರು ಟ್ವೆಂಟಿ ಫೈವ್ ಬೇಸಿಸ್ ಪಾಯಿಂಟ್ಸ್, ಎರಡು ಕೂಡ ಫಿಫ್ಟಿ ಫಿಫ್ಟಿ ಅಂತ ಹೇಳ್ತಿದ್ದಾರೆ. ಸೊ ಎಷ್ಟಾದ್ರೂ ಆಗ್ಲಿ, ಆ ನಂತರ ಬರುವಂತ ಸ್ಪೀಚ್ ಅಲ್ಲಿ ಜೆರೋಮ್ ಪವೆಲ್ ಅವರು ಏನ್ ಹಿಂಟ್ ಅನ್ನ ಕೊಡ್ತಾರೆ, ಎಕಾನಮಿ ಬಗ್ಗೆ ಆಗ್ಬೋದು, ಇನ್ಫ್ಲೇಷನ್ ಬಗ್ಗೆ ಆಗ್ಬೋದು, ಮತ್ತೆ ಫ್ಯೂಚರ್ ರೇಟ್ ಕಟ್ಸ್ ಬಗ್ಗೆ ಆಗ್ಬೋದು, ಈ ವರ್ಷ ಎಷ್ಟು ರೇಟ್ ಕಟ್ಸ್ ಅನ್ನ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಆಗ್ಬೋದು, ಏನಾದ್ರೂ ಹಿಂಟ್ ಕೊಡ್ತಾರಾ? ಇವೆಲ್ಲನೂ ಕೂಡ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ಸುದ್ದಿಗಳಾಗಿರ್ತವೆ. ನಮ್ಮ ಮಾರ್ಕೆಟ್ ಅಲ್ಲಿ ನಾಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗೋದಿಲ್ಲ, ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗೋದಿಲ್ಲ. ನಾಡಿದ್ದು ನಮ್ಮ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ಇನ್ ಕೇಸ್ ನಾಳೆ ಏನಾದ್ರೂ ರೇಟ್ ಡಿಸಿಷನ್ ಚೆನ್ನಾಗಿದ್ದು ಸ್ಪೀಚ್ ಕೂಡ ಚೆನ್ನಾಗಿದ್ರೆ ಅಮೆರಿಕನ್ ಮಾರ್ಕೆಟ್ ತುಂಬಾ ಚೆನ್ನಾಗಿ ರಿಯಾಕ್ಷನ್ ಮಾಡುವಂತ ಚಾನ್ಸಸ್ ಇರುತ್ತೆ ನಾಳೆ, ಇವತ್ತಲ್ಲ ನಾಳೆ. ಅಲ್ಲೇನಾದ್ರೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದ್ರೆ ನಾಡಿದ್ದು ನಮ್ಮ ಮಾರ್ಕೆಟ್ ನ ಮೇಲೂ ಕೂಡ ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ಈಗಾಗಲೇ ಲಾಸ್ಟ್ ವೀಕ್ ಅಲ್ಲಿ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದೀವಿ. ಅದು ಇದೇ ಎಕ್ಸ್ಪೆಕ್ಟೇಷನ್ ನ ಮೇಲೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿರೋದು. ನಿನ್ನೆ ಇವತ್ತು ನೋಡಿದ್ರೆ ಸ್ವಲ್ಪ ಕಾಶಿಯಸ್ ಆಗಿದ್ದಾರೆ ಇನ್ವೆಸ್ಟರ್ಸ್, ತುಂಬಾ ಬಿಗ್ ರಿಯಾಕ್ಷನ್ ಇಲ್ವೇ ಇಲ್ಲ, ಫ್ಲಾಟಿಶ್ ಪರ್ಫಾರ್ಮೆನ್ಸ್, ಮೂವತ್ತು ನಲವತ್ತು ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬರ್ತಾ ಇದೆ. ಹಾಗಾಗಿ ನಾಳೆಯ ಈ ಡಿಸಿಷನ್ ತುಂಬಾನೇ ಕ್ರೂಷಿಯಲ್ ಆಗುತ್ತೆ ಮಾರ್ಕೆಟ್. ಸೊ ಹಾಗಾದ್ರೆ ಈ ರೇಟ್ ಕಟ್ ಮಾಡೋದ್ರಿಂದ ಏನು ಉಪಯೋಗ? ತುಂಬಾ ಜನ ಪ್ರಶ್ನೆ ಮಾಡಿದಿರಿ ಲಾಸ್ಟ್ ಸಂಡೇ, ಉಪಯೋಗ ಏನು ಅನ್ನುವಂತ ಪ್ರಶ್ನೆಯನ್ನ ಮಾಡಿದಿರಿ. ಖಂಡಿತ ರೇಟ್ ಕಟ್ಸ್ ಮಾಡೋದಾಗ್ಬೋದು ಅಥವಾ ರೇಟ್ ಹೈಕ್ ಮಾಡೋದಾಗ್ಬೋದು. ಯಾವ ಕಾರಣಕ್ಕೆ ಮಾಡ್ತಾರೆ ಅಂತಂದ್ರೆ, ರೇಟ್ ಕಟ್ ಅನ್ನ ಯಾವಾಗ ಮಾಡ್ತಾರೆ ಅಂತಂದ್ರೆ ಮಾರ್ಕೆಟ್ ಲಿಕ್ವಿಡಿಟಿ ಪ್ರೊವೈಡ್ ಮಾಡ್ಲಿಕ್ಕೆ. ಅಂದ್ರೆ ಮಾರ್ಕೆಟ್ ಅಲ್ಲಿ ಹಣ ಇಲ್ಲ ಅಂದ್ರೆ ಬಿಸ್ನೆಸಸ್ಗೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಹಣ ಇಲ್ಲ, ಅವರು ಬಿಸ್ನೆಸ್ ಮಾಡ್ಲಿಕ್ಕೆ ಫಂಡ್ ನ ಅವಶ್ಯಕತೆ ಇದೆ, ಇಂಟ್ರೆಸ್ಟ್ ರೇಟ್ಸ್ ಜಾಸ್ತಿ ಇದ್ದಾವೆ, ಅವರು ಈಸಿಯಾಗಿ ಅಂದ್ರೆ ಕಡಿಮೆ ಇಂಟ್ರೆಸ್ಟ್ ಅಲ್ಲಿ ಲೋನ್ ತಗೊಳಕ್ ಆಗೋದಿಲ್ಲ, ಬಿಸ್ನೆಸಸ್ ಅನ್ನ ರನ್ ಮಾಡ್ಲಿಕ್ಕೆ ಕಷ್ಟ ಆಗ್ತಾ ಇದೆ, ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗ್ತಾ ಇಲ್ಲ. ಇಂತಹ ಸಮಯದಲ್ಲಿ ರೇಟ್ ಕಟ್ಸ್ ಅನ್ನ ಮಾಡ್ತಾರೆ. ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡೋ ಮೂಲಕ ಇಂಡಸ್ಟ್ರೀಸ್ಗೆ ಅಥವಾ ಬಿಸ್ನೆಸಸ್ಗೆ ಕಡಿಮೆ ಇಂಟ್ರೆಸ್ಟ್ ಅಲ್ಲಿ ಲೋನ್ ಕೊಡುವಂತ ಕೆಲಸ ಮಾಡ್ತವೆ ಸೆಂಟ್ರಲ್ ಬ್ಯಾಂಕ್ಗಳು ಥ್ರೂ ಬ್ಯಾಂಕ್ಗಳ ಮೂಲಕ. ಹಾಗೆ ಇಂಟ್ರೆಸ್ಟ್ ರೇಟ್ ಯಾವಾಗ ಜಾಸ್ತಿ ಮಾಡ್ತಾರೆ ಅಂತಂದ್ರೆ ಇನ್ಫ್ಲೇಷನ್ ಜಾಸ್ತಿ ಆಗಿದೆ, ಲಿಕ್ವಿಡಿಟಿ ಜಾಸ್ತಿ ಇದೆ ಮಾರ್ಕೆಟ್ ಅಲ್ಲಿ ಅನ್ನೋ ಅಂತ ಸಮಯದಲ್ಲಿ ಆ ಲಿಕ್ವಿಡಿಟಿಯನ್ನ ಕಡಿಮೆ ಮಾಡೋಕ್ಕೋಸ್ಕರ ಇಂಟ್ರೆಸ್ಟ್ ರೇಟ್ ಅನ್ನ ಜಾಸ್ತಿ ಮಾಡ್ತಾರೆ. ಎರಡೂ ಸನ್ನಿವೇಶಗಳು ಕೂಡ ಎಕಾನಮಿಯನ್ನ ಸ್ಟೇಬಲ್ ಕಂಡೀಷನ್ ಅಲ್ಲಿ ಇಡೋದಕ್ಕೆ ಆಗಿರುತ್ತೆ. ಇನ್ಫ್ಲೇಷನ್ ಜಾಸ್ತಿ ಆದ್ರೂ ಎಕಾನಮಿಗೆ ಬ್ಯಾಡ್ ನ್ಯೂಸ್, ಇನ್ಫ್ಲೇಷನ್ ತೀರಾ ಕಡಿಮೆ ಆದ್ರೂ ಬ್ಯಾಡ್ ನ್ಯೂಸ್. ಅದು ಟೂ ಟು ಫೋರ್ ಪರ್ಸೆಂಟ್ ಇರಲೇಬೇಕು ಯಾವುದೇ ಎಕಾನಮಿಗಾದ್ರೂ. At the same time rates ಅಷ್ಟೇ ನೆಗೆಟಿವ್ ಆಗಬಾರ್ದು, ತುಂಬಾ ಹೈ ಅಲ್ಲೂ ಇರಬಾರ್ದು. ಸೊ ಇದನ್ನ ಬ್ಯಾಲೆನ್ಸ್ ಮಾಡೋದೇ ಸೆಂಟ್ರಲ್ ಬ್ಯಾಂಕ್ ಗಳ ಕೆಲಸ ಆಗಿರುತ್ತೆ. ಸೊ ಮಾರ್ಕೆಟ್ ಹೇಗೆ ರಿಯಾಕ್ಟ್ ಮಾಡುತ್ತೆ? ಸೊ ಮಾರ್ಕೆಟ್ ಯಾಕೆ ರಿಯಾಕ್ಟ್ ಮಾಡುತ್ತೆ ಅಂತಂದ್ರೆ ಇಂಡಸ್ಟ್ರೀಸ್ಗೆ ಕಡಿಮೆ ಇಂಟ್ರೆಸ್ಟ್ ಅಲ್ಲಿ ಹಣ ಸಿಗುತ್ತೆ ಅಂದ್ರೆ ಅವರು ಎಕ್ಸ್ಪ್ಯಾನ್ಷನ್ ಮಾಡುವಂತ ಪ್ಲಾನ್ ಗಳನ್ನ ಮಾಡ್ತಾರೆ. ಜೊತೆಗೆ ಹೊಸ ಹೊಸ ಟೆಕ್ನಾಲಜೀಸ್ ಅನ್ನ ಅಡಾಪ್ಟ್ ಮಾಡ್ಕೊಳ್ಳುವಂತ ಪ್ಲಾನ್ ಗಳನ್ನ ಮಾಡ್ತಾರೆ. ಆಗ ಜಾಬ್ ಕ್ರಿಯೇಟ್ ಕೂಡ ಆಗುತ್ತೆ, ಇಂಡಸ್ಟ್ರೀಸ್ ಗೆ ಆರ್ಡರ್ಸ್ ಸಿಗ್ಲಿಕ್ಕೆ ಶುರುವಾಗುತ್ತೆ. ಆಬ್ವಿಯಸ್ಲಿ ಆರ್ಡರ್ಸ್ ಸಿಗ್ಲಿಕ್ಕೆ ಶುರುವಾದ್ರೆ ಕಂಪನಿಗಳ ಬಿಸ್ನೆಸ್ ಜಾಸ್ತಿ ಆಗುತ್ತೆ. ಬಿಸ್ನೆಸ್ ಜಾಸ್ತಿ ಆದ್ರೆ ಅವರ ವರ್ಕ್ ಫೋರ್ಸ್ ಕೂಡ ಜಾಸ್ತಿ ಆಗ್ಬೇಕಾಗುತ್ತೆ, ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗುತ್ತೆ. ಸೊ ಇದೆಲ್ಲವೂ ಕೂಡ ಬೆನಿಫಿಟ್ ಇರುತ್ತೆ ರೇಟ್ ಕಟ್ ಅನ್ನ ಮಾಡಿದಾಗ. ಹಾಗಾಗಿನೇ ತುಂಬಾನೇ ಕ್ರೂಷಿಯಲ್ ಆಗೋದು ಈ ಡಿಸಿಷನ್ಗಳು. ಸೊ ನಾಳೆ ಹನ್ನೊಂದು ಮೂವತ್ತಕ್ಕೆ ಔಟ್ಕಮ್ ಬರುತ್ತೆ. ಮಧ್ಯರಾತ್ರಿ ಜೆರೋಮ್ ಪವೆಲ್ ಅವರ ಸ್ಪೀಚ್ ಇರುತ್ತೆ. ನಾವು ನಾಡಿದ್ದಿನ ಮಾರ್ನಿಂಗ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಆಗ ನಮಗೆ ಒಂದು ಹಿಂಟ್ ಕೂಡ ಸಿಕ್ಕಿರುತ್ತೆ, ಏನಂದ್ರೆ ಅಮೆರಿಕನ್ ಮಾರ್ಕೆಟ್ ರಿಯಾಕ್ಷನ್ ಕೂಡ ನಾವು ನೋಡ್ಲಿಕ್ಕೆ ಸಿಕ್ಕಿರುತ್ತೆ. ನಂತರ ಸೊ ಇವತ್ತಿನ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡಿದಿರಿ. ನಾವು ಒಂದ್ಸಲ ಗ್ಲೋಬಲ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಅನ್ನ ಓವರ್ವ್ಯೂ ಮಾಡಿದ್ರೆ ನೋಡಬಹುದು. ಸೊ ಅಮೆರಿಕನ್ ಮಾರ್ಕೆಟ್ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಾ ಇದೆ, ಈಗ ತಾನೇ ಓಪನ್ ಆಗಿದೆ, ಒಳ್ಳೆ ಪ್ರಮಾಣದಲ್ಲಿ ಟ್ರೇಡ್ ಆಗ್ತಾ ಇದೆ ಪಾಸಿಟಿವ್ ಆಗಿನ. ನಂತರ ಬೇರೆ ಮಾರ್ಕೆಟ್ ಗಳನ್ನ ನೋಡಿದ್ರೆ ನಾರ್ಮಲ್ ಪರ್ಫಾರ್ಮೆನ್ಸ್ ಇದೆ. ತುಂಬಾ ದೊಡ್ಡ ಮಟ್ಟದ ರ್ಯಾಲಿ ಎಲ್ಲೂ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ. Zero point three percent, four percent ಅಂದ್ರೆ zero point four percent, zero point five percent ಅಥವಾ ನಿಯರ್ಲಿ ಒನ್ ಪರ್ಸೆಂಟ್ ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಗಳು ನೋಡ್ಲಿಕ್ಕೆ ಸಿಗ್ತಾ ಇದೆ. ತುಂಬಾ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನಿಲ್ಲ. ಅಂದ್ರೆ ಇನ್ವೆಸ್ಟರ್ಸ್ ಕಾಶಿಯಸ್ ಆಗೇ ಇದ್ದಾರೆ. ನಾಳೆ ಏನ್ ಔಟ್ಕಮ್ ಬರುತ್ತೆ ಅದನ್ನ ನೋಡಿ ಡಿಸಿಷನ್ ತಗೊಳ್ಳಿಕ್ಕೆ ವೆಯ್ಟ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ನಂತರ ಈ ರೇಟ್ ಕಟ್ ಡಿಸಿಷನ್ ಬಂದಂತ ಸಮಯದಲ್ಲಿ ನಾವು ಯಾವ ಶೇರುಗಳನ್ನ ಕಾನ್ಸಂಟ್ರೇಟ್ ಮಾಡಬೇಕು? ಸೊ ಆ ವಿಚಾರಕ್ಕೆ ನಾವು ಬರೋದಾದ್ರೆ ರೇಟ್ ಸೆನ್ಸಿಟಿವ್ ಸ್ಟಾಕ್ಸ್ ನಿಮಗೆ ಗೊತ್ತಿದೆ. ಅದರಲ್ಲಿ ಮೊದಲು ಬರೋದು banking and financial services provide ಮಾಡುವಂತ ಕಂಪನೀಸ್. ಬ್ಯಾಂಕ್ ಆಗ್ಬೋದು, ಎನ್ ಬಿ ಎಫ್ ಸಿ ಆಗ್ಬೋದು, ಹೌಸಿಂಗ್ ಫೈನಾನ್ಸ್ ಮಾಡುವಂತ ಕಂಪನೀಸ್ ಆಗ್ಬೋದು, ಇವೆಲ್ಲವೂ ಕೂಡ ಮುನ್ನೆಲೆಗೆ ಬರ್ತವೆ. ಸೊ ಅವುಗಳನ್ನ ನೀವು ಅಬ್ಸರ್ವ್ ಮಾಡ್ಬೋದು. ಸುಮಾರು ಸ್ಟಾಕ್ಗಳಿದಾವೆ, ನಿಮಗೆ ಗೊತ್ತಿದೆ. ನೋಡ್ತಾ ಹೋದ್ರೆ ಒಂದಲ್ಲ ಎರಡಲ್ಲ ಮೂವತ್ ನಲ್ವತ್ತು ಸ್ಟಾಕ್ಗಳು ನೋಡ್ಲಿಕ್ಕೆ ಸಿಗುತ್ತವೆ. ನಂತರ ರಿಯಲ್ ಎಸ್ಟೇಟ್ ಸ್ಟಾಕ್ಸ್, ಇವುಗಳು ಕೂಡ ಮುನ್ನೆಲೆಗೆ ಬರ್ತವೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಯಾಕೆಂದ್ರೆ ಕಡಿಮೆ ಇಂಟ್ರೆಸ್ಟ್ ಅಲ್ಲಿ ಲೋನ್ಸ್ ಸಿಕ್ಕಾಗ ಒಬ್ವಿಯಸ್ಲಿ ತೆಗೆದುಕೊಳ್ಳುವಂತವರ ಸಂಖ್ಯೆ ಜಾಸ್ತಿ ಆಗುತ್ತೆ. ಹಾಗಾಗಿ ಇವುಗಳಿಗೂ ಕೂಡ ಬೆನಿಫಿಟ್ ಇರುತ್ತೆ. ಜೊತೆಗೆ ನೀವು ಇದಕ್ಕೆ ಪ್ರಾಕ್ಸಿಯಾಗಿ ಕೆಲಸ ಮಾಡುವಂತ companies, for example piping, cement, ceramics, ಈ ರೀತಿಯ ಕಂಪನೀಸ್ ಅನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಹಾಗಂತ ನಾಳೆನೇ ರ್ಯಾಲಿ ಬಂದ್ಬಿಡುತ್ತೆ ಅಥವಾ ನಾಡಿದ್ದೇ ರ್ಯಾಲಿ ಬಂದ್ಬಿಡುತ್ತೆ ಅಂತಲ್ಲ, ಅವುಗಳಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಬೆನಿಫಿಟ್ ಸಿಗುತ್ತೆ ಅನ್ನೋದು. ಸೊ ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಆಟೋ ಸ್ಟಾಕ್ಸ್, ಇವು ಕೂಡ ರೇಟ್ ಸೆನ್ಸಿಟಿವ್. ಅಂದ್ರೆ ಇಲ್ಲೂ ಕೂಡ ಅಷ್ಟೇ, ಇಂಟ್ರೆಸ್ಟ್ ರೇಟ್ ಕಡಿಮೆ ಆದ್ರೆ ಕಾರ್, ಬೈಕ್ ಇದನ್ನ ಪರ್ಚೇಸ್ ಮಾಡುವವರ ಸಂಖ್ಯೆ ಕೂಡ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಇವುಗಳನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಇವುಗಳನ್ನು ಕೂಡ ರೇಟ್ ಸೆನ್ಸಿಟಿವ್ ಸ್ಟಾಕ್ಸ್ ಅಂತಾನೆ ಕರಿಬಹುದು. ಸುಮಾರು ಶೇರ್ಗಳಿದೆ, ನಿಮಗೆ ಗೊತ್ತಿದೆ. ಹಾಗೆ ಇಲ್ಲೂ ಕೂಡ ಪ್ರಾಕ್ಸಿ ಅಂತಂದ್ರೆ ಆಟೋ ಎನ್ಸಿಲರೀಸ್ ಅನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ನಂತರ I T stocks, so especially ನಾಳೆ ತುಂಬಾನೇ ಇಂಪಾರ್ಟೆಂಟ್ ಅಂದ್ರೆ I T stocks ಗೆ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಈಗೇನ್ ನಾವು ಇಷ್ಟೊತ್ತು ಕವರ್ ಮಾಡಿದ್ವಿ, ಆ ಶೇರ್ಗಳು ನಮ್ಮ R B I M P C rate cut ಮಾಡಿದಾಗ ತುಂಬಾ ಮುಂಚೂಣಿಗೆ ಬರ್ತವೆ. ಆದ್ರೆ ಫೆಡ್ ರೇಟ್ ಕಟ್ ಮಾಡೋದ್ರಿಂದ I T companies ತುಂಬಾ ಮುಂಚೂಣಿಗೆ ಬರ್ತವೆ. ಯಾಕೆಂತಂದ್ರೆ ಸುಮಾರು ನಮ್ಮ ಮೇಜರ್ ಇನ್ಫೋಸಿಸ್ ಆಗ್ಬೋದು ಅಥವಾ ಎಚ್ ಸಿ ಎಲ್ ಟೆಕ್ ಆಗ್ಬೋದು, ಟಿ ಸಿ ಎಸ್ ಆಗ್ಬೋದು, ಈ ಕಂಪನೀಸ್ ಏನಿದಾವೆ ಇವುಗಳ majority revenue U S and Europe ಇಂದ ಬರುತ್ತೆ. ಯು ಎಸ್ ಯುರೋಪ್ ಅಲ್ಲಿ ಸ್ಲೋ ಡೌನ್ ಇರೋದ್ರಿಂದ ಲಾಸ್ಟ್ ಎರಡು ಎರಡೂವರೆ ವರ್ಷದಿಂದ ಈ ಸ್ಟಾಕ್ ಗಳು ಸ್ಟ್ರಗಲ್ ಮಾಡ್ತಿದಾವೆ ಬಿಸ್ನೆಸ್ ವೈಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದಾಗ. ಹಾಗಾಗಿ ಇವುಗಳಿಗೆ ತುಂಬಾನೇ ಕ್ರೂಷಿಯಲ್ ಆಗುತ್ತೆ, ತುಂಬಾನೇ ಇಂಪಾರ್ಟೆಂಟ್ ಡೇ ಅಂತಾನೆ ಹೇಳ್ಬೋದು ನಾಳೆನ. ಸೊ ಹಾಗಾಗಿ I T stocks ಅನ್ನ ನಾವು ಮಿಸ್ ಮಾಡದೆ ಅಬ್ಸರ್ವ್ ಮಾಡಬೇಕಾಗುತ್ತೆ. ಇಲ್ಲೂ ಅಷ್ಟೇ, ಅಗೇನ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದ್ಬಿಡುತ್ತೆ ಅಂತ ಏನಲ್ಲ, ಬಟ್ ಇದು ಲಾಂಗ್ ಟರ್ಮ್ಗೆ ಖಂಡಿತ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಸುದ್ದಿ. ಯಾಕೆಂತಂದ್ರೆ ಲಾಸ್ಟ್ ಎರಡು ಎರಡೂವರೆ ವರ್ಷದಿಂದ ಬಿಸ್ನೆಸ್ ಸ್ಲೋ ಡೌನ್ ಇರೋದ್ರಿಂದ ಯು ಎಸ್ ಅಂಡ್ ಯುರೋಪ್ ಅಲ್ಲಿ ಈಗ ರೇಟ್ ಕಟ್ ಶುರುವಾದ್ರೆ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರೋಕೆ ಶುರುವಾದ್ರೆ ಅಬ್ವಿಯಸ್ಲಿ ಈ I T ಕಂಪನೀಸ್ಗೆ ಆರ್ಡರ್ಸ್ ಬರ್ಲಿಕ್ಕೆ ಶುರು ಆಗುತ್ತೆ. ಸೊ ಆರ್ಡರ್ಸ್ ಬರ್ಲಿಕ್ಕೆ ಶುರುವಾದ್ರೆ ಅಬ್ವಿಯಸ್ಲಿ ಬಿಸ್ನೆಸ್ ಇಂಪ್ರೂವ್ ಆಗುತ್ತೆ. ಸೊ ಬಿಸ್ನೆಸ್ ಇಂಪ್ರೂವ್ ಆದ್ರೆ ಆಟೋಮೆಟಿಕ್ ಆಗಿ ಸ್ಟಾಕ್ ಪ್ರೈಸ್ ಕೂಡ ಅಪ್ರಿಶಿಯೇಟ್ ಆಗುತ್ತೆ. ಸೊ ಹಾಗಾಗಿ I T ಷೇರುಗಳನ್ನು ಕೂಡ ನಾವು ನಾಳೆ ಕಾನ್ಸಂಟ್ರೇಟ್ ಮಾಡ್ಬೇಕು, ನಾಳೆ ಹಾಗೂ ನಾಡಿದ್ದು ಎರಡು ದಿನ ಕೂಡ. ಸೊ ನಂತರ ಆರ್ ಬಿ ಐ ಕೂಡ ರೇಟ್ ಕಟ್ ಮಾಡುತ್ತಾ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ, ಸೊ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದರ ಬಗ್ಗೆ ಒಂದಷ್ಟು ವಿಚಾರವನ್ನು ನೋಡೋದಾದ್ರೆ ಎಕ್ಸ್ಪೆಕ್ಟೇಷನ್ ಗಳನ್ನ ಸೊ ನೀವು ಇಲ್ಲಿ ನೋಡಬಹುದು, foreign banks expect R B I to keep rates unchanged in October M P C meeting. So ಕೆಲವು ಫಾರಿನ್ ಬ್ಯಾಂಕ್ಗಳು ಎಕ್ಸ್ಪೆಕ್ಟೇಷನ್ ಕೊಡ್ತಿದ್ದಾವೆ, ಆರ್ ಬಿ ಐ ಬಹುಶಃ ಅಕ್ಟೋಬರ್ ಮೀಟಿಂಗ್ ಅಲ್ಲಿ ರೇಟ್ ಚೇಂಜ್ ಮಾಡೋದಿಲ್ಲ, ಅಂದ್ರೆ ಕಡಿಮೆ ಮಾಡೋದಿಲ್ಲ, ಇರೋ ರೇಟ್ಸ್ ಕಂಟಿನ್ಯೂ ಮಾಡಬಹುದು ಅಂತ. ಹಾಗೆ ಇಲ್ಲೂ ಕೂಡ ನೋಡಬಹುದು, R B I lets M P C new members to face risk to growth amid inflation fight. So ಇಲ್ಲೂ ಕೂಡ ನೋಡಬಹುದು, rate cut to be based on long term inflation trajectory, R B I governor. ನಿನ್ನೆ ಹೇಳಿರುವಂತ ನ್ಯೂಸ್ ಇದು, ಸ್ವತಃ ಆರ್ ಬಿ ಐ ಗವರ್ನರ್ ಹೇಳಿರುವಂತದ್ದು, ಲಾಂಗ್ ಟರ್ಮ್ ಇನ್ಫ್ಲೇಷನ್ ಟ್ರಾಜೆಕ್ಟರಿ ಮೇಲೆ ರೇಟ್ ಕಟ್ ಡಿಪೆಂಡ್ ಆಗುತ್ತೆ ಅಂತ ಹೇಳಿದ್ದಾರೆ. ಇದೆಲ್ಲವನ್ನು ನೋಡಿದಾಗ ಬಹುಶಃ ಅಕ್ಟೋಬರ್ ಮೀಟಿಂಗ್ ಅಲ್ಲಿ ರೇಟ್ ಕಟ್ ಮಾಡುವಂತ ಚಾನ್ಸಸ್ ಕಡಿಮೆ ಅಂತ ಕೇಳಿ ಬರ್ತಿದೆ.
ಬಟ್ ನೋಡೋಣ ಯಾವ ರೀತಿ ಡಿಸಿಷನ್ ಆರ್ ಬಿ ಐ ತಗೊಳುತ್ತೆ ಅಂತ. ಆರ್ ಬಿ ಐ ಅಂತೂ ತುಂಬಾನೇ ಕಾಶಿಯಸ್ ಆಗಿ ಡಿಸಿಷನ್ ತಗೊಂಡಿದೆ. ಮುಂಚೆಯಿಂದನೂ ಅಷ್ಟೇ, ಅಮೆರಿಕದಲ್ಲಿ U S Fed rate hike ಮಾಡೇ ಇರಲಿಲ್ಲ, ಅಡ್ವಾನ್ಸ್ ಆಗಿ ಇವ್ರು ರೇಟ್ ಹೈಕ್ ಮಾಡಿದ್ರು. ಫೆಡ್ ರೇಟ್ ಹೈಕ್ ಬಗ್ಗೆ ಮಾತೇ ಆಡ್ತಿರ್ಲಿಲ್ಲ, ಅವ್ರ ಇನ್ಫ್ಲೇಷನ್ ನ ಬಗ್ಗೆ ಯೋಚನೆನೇ ಮಾಡ್ತಿರ್ಲಿಲ್ಲ. ಅಂತ ಸಮಯದಲ್ಲಿ ನಾವು ರೇಟ್ ಹೈಕ್ ಅನ್ನ ನೋಡಿದ್ವಿ. ಯಾಕೆಂದ್ರೆ ಎರಡು ವರ್ಷದ ಹಿಂದೆ ಫೆಡ್ ನೋಡ್ತಾ ಇದ್ದಿದ್ದು ಬರೀ ಗ್ರೋತ್ ಅನ್ನ. ಗ್ರೋತ್ ಅನ್ನ ನೋಡಿ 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 ಯಾವಾಗ ಇನ್ಫ್ಲೇಷನ್ ಹೈಗೋಯ್ತೋ ಅಂತ ಸಮಯದಲ್ಲಿ ಮಾತ್ರ ಅವರು ರೇಟ್ ಕಟ್ ಅನ್ನ ಶುರು ಮಾಡಿದ್ದು. ಅಲ್ಲಿವರೆಗೂ ಇನ್ಫ್ಲೇಷನ್ ಬಗ್ಗೆ ತಲೆನೇ ಕೆಡಿಸ್ಕೊಂಡಿರ್ಲಿಲ್ಲ. ಯಾವಾಗ ಇನ್ಫ್ಲೇಷನ್ ಕಂಟ್ರೋಲ್ ಮಾಡ್ಲಿಲ್ಲ ಅಂದ್ರೆ ಎಕಾನಮಿ ಹಾಳಾಗುತ್ತೆ ಅಂತ ಗೊತ್ತಾಯ್ತು, ಆಗ ಅವರು ರೇಟ್ ಕಟ್ ಮಾಡೋಕ್ ಶುರು ಮಾಡಿದ್ರು. ಅದಕ್ಕಿಂತ ಮುಂಚೆ ಆಲ್ರೆಡಿ ಎರಡು ಮೂರು ರೇಟ್ ಕಟ್ ಅನ್ನ ನಾವು ನೋಡಿದ್ವಿ. ಆ ರೀತಿ ತುಂಬಾನೇ ಕಾಶಿಯಸ್ ಆಗಿ ಡಿಸಿಷನ್ ತಗೊಂಡಿದೆ. ಅದಕ್ಕೆ ಹೆಸರುವಾಸಿ ಎಸ್ಪೆಷಲಿ ಶಕ್ತಿಕಾಂತ್ ದಾಸ್ ಅವರು. ಹಾಗಾಗಿ ಈಗಲೂ ಕೂಡ ಅಷ್ಟು ಆತುರದ ನಿರ್ಧಾರವನ್ನ ತಗೊಳ್ಳಲ್ಲ ಅನ್ನೋದು ಎಲ್ಲರ ಅಭಿಪ್ರಾಯ. ಬಟ್ ನೋಡೋಣ ಏನಾದ್ರೂ ಚೇಂಜಸ್ ಮಾಡ್ಕೊಳ್ತಾರ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಅಂತ. ಜೊತೆಗೆ ನೆಕ್ಸ್ಟ್ ಬರುವಂತ ಡೇಟಾಗಳು ಕೂಡ ಕ್ರೂಷಿಯಲ್ ಆಗುತ್ತೆ ನಮ್ಮ ಇಂಡಿಯಾಗೆ ಸಂಬಂಧಪಟ್ಟಂತೆ. ಸೊ ನೋಡೋಣ ನಾಳೆ ಯಾವ ರೀತಿ ಔಟ್ಕಮ್ ಬರುತ್ತೆ ಅಮೆರಿಕದಿಂದ ಅಂತ. ಸೊ ನಾಳೆ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಇದ್ರೆ, ಅಂದ್ರೆ ಇವತ್ತೇನು ಪರ್ಫಾರ್ಮೆನ್ಸ್ ಬಂತು ಆ ರೀತಿ ಆಶ್ಚರ್ಯ ಪಡುವಂತದ್ದೇನಿಲ್ಲ. ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿ, ಒಳ್ಳೆ ಡಿಸಿಷನ್ ಬರ್ಲಿ, ಒಳ್ಳೆ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ಲಿ ಅಂತ. ಬಟ್ ಫೈನಲ್ ಕಾಲ್ ಅಂತೂ ಮಾರ್ಕೆಟ್. ಸೊ ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.